ನಮಸ್ಕಾರ ಎಲ್ಲ ಕನ್ನಡ ಜನತೆ. ಇವತ್ತು ನಾನು ಹೇಳ್ತಾ ಇರೋ ವಿಷಯ ಏನಂದ್ರೆ, ಬಿಗ್ ಬಾಸ್ 11ನೇ ಸೀಸನ್ ಬಿಗ್ ಬಾಸ್ ನಡೀತಕ್ಕಂಥ ಕಾರ್ಯಕ್ರಮ. ಈ ಹಿಂದೆ ಬಿಗ್ ಬಾಸ್ ನಲ್ಲಿ ಹಲವಾರು ಬಡ ಕಲಾವಿದರು, ಬಡ ಯುವತಿಯರು ಮತ್ತು ನಟ ನಟಿಯರು ಇದ್ರು, ರೈತಾಪಿ ವರ್ಗದವರು ಇದ್ರು. ಬಟ್ 11ನೇ ಸೀಸನ್ ಕಾರ್ಯಕ್ರಮದಲ್ಲಿ ಆ ತರ ಬಿಗ್ ಬಾಸ್ ನಲ್ಲಿ ಯಾವುದೇ ರೀತಿಯಿಂದ ಕಾಣ್ತಾ ಇಲ್ಲ. ಪದೇ ಪದೇ ಕಲರ್ಸ್ ಕನ್ನಡದವರು ಒಂದು ಸರಿ ಗಂಡನಿಗೆ ಅವಕಾಶ ಕೊಡ್ತಾರೆ, ಮತ್ತೊಂದು ಸರಿ ಅವರ ಹೆಂಡತಿರಿಗೆ ಅವಕಾಶ ಕೊಡ್ತಾರೆ. ಹೀಗಾಗಬಾರ್ದು. ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ಜನ ಕಲಾವಿದರು ಇರುವುದರಿಂದ ಬಹಳಷ್ಟು ಬಡತನದಲ್ಲಿ ಬೆಳೆದು ಕಲಾ ಪ್ರತಿಭೆಯನ್ನು ಬೆಳೆದಿರತಕ್ಕಂತ ಬಹಳಷ್ಟು ಜನ ಇವತ್ತು ಇದ್ದಾರೆ. ಹೀಗಾಗಿ ಸುದೀಪ್ ಅವರು ಕಾರ್ಯಕ್ರಮವನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ನಿರೂಪಣೆ ಇರ್ಬೋದು, ಆಂಕರಿಂಗ್ ಇರ್ಬೋದು, ಬಹಳಷ್ಟು ಅಚ್ಚುಕಟ್ಟಾಗಿ ಸುದೀಪ್ ಅವರು ಕಾರ್ಯಕ್ರಮವನ್ನು ತುಂಬಾ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆಸಿಕೊಡ್ತಕ್ಕಂಥ ನಾಯಕ ನಟ ಸುದೀಪ್ ಅವರಿದ್ದಾರೆ. ಕಿಚ್ಚ ಸುದೀಪ್ ಅವರು ಒಳ್ಳೆ ಅದ್ಭುತ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಜೊತೆಗೆ ಏನು ಈ ಬಿಗ್ ಬಾಸ್ ಅನ್ನು ನಡೆಸ್ತಕ್ಕಂಥ ಮಾಲೀಕರು ಮತ್ತು ಅದನ್ನ ಆಡಳಿತಾತ್ಮಕ ಇರ್ತಕ್ಕಂಥವ್ರು ಏನಿದಲ್ಲ, ಸರಿಯಾದ ರೀತಿಯಿಂದ ಬಿಗ್ ಬಾಸ್ ಅಂದ್ರೇನು? ಉದಾಹರಣೆಗೆ ಒಬ್ಬ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಒಬ್ಬ ಹೋರಾಟಗಾರರಿರಲಿ, ದಲಿತ ಪರ ಹೋರಾಟಗಾರರಿರಲಿ, ಹಲವಾರು ರೀತಿಯಿಂದ ಕನ್ನಡ ಪರ ಹೋರಾಟಗಾರರಿರಲಿ, ಯಾವುದೇ ಒಬ್ಬ ವ್ಯಕ್ತಿನೂ ಕೂಡ 11ರ ಬಿಗ್ ಬಾಸ್ ನಲ್ಲಿ ನಾವು ಕಾಣ್ತಾ ಇಲ್ಲ. ಹೀಗಾಗಿ ಉತ್ತರ ಕರ್ನಾಟಕದಲ್ಲಿ ಇರ್ಬೋದು ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಇರ್ಬೋದು, ಬಹಳಷ್ಟು ಜನ ಕಲಾವಿದರಿದ್ದಾರೆ. ಅಂತವರನ್ನು ಗುರುತು ಮಾಡಿ ಕೊಟ್ಟಾಗ ಮಾತ್ರ ಅದಕ್ಕೊಂದು ಅರ್ಥಪೂರ್ಣವಾಗಿರ್ತದೆ. ಹೋರಾಟಗಾರರ ಬದುಕು ಬಹಳಷ್ಟು ಜನ ಇವತ್ತು ಜೈಲಿಗೆ ಹೋಗಿ ಬಂದಿರತಕ್ಕಂಥವ್ರು ಹೋರಾಟಗಾರರಿದ್ದಾರೆ. ಯಾಕಂದ್ರೆ ಬೇರೆಯವರ ಸಮಾಜಕ್ಕಾಗಿ ಹೋರಾಟ ಮಾಡಿ ಜೈಲಿಗೆ ಹೋಗಿರ್ತಕ್ಕಂಥವ್ರು ಹೋರಾಟಗಾರರ ಬದುಕು. ಇನ್ನುಳಿದಿರತಕ್ಕಂಥ ಏನು ಯಾವುದೇ ರೀತಿಯಿಂದ ಹೋರಾಟ ಮಾಡದೆ ಬೇರೆ ಒಂದು ರೀತಿಯಲ್ಲಿ ಏನೋ ವ್ಯವಸ್ಥೆ ಮಾಡಿ ಜೈಲಿಗೆ ಹೋಗಿ ಬಂದಂತವರನ್ನು ಬಿಗ್ ಬಾಸ್ ನಲ್ಲಿ ಇಡ್ತಕ್ಕಂಥದ್ದು ಬಹುಶಃ ನನ್ನ ವೈಯಕ್ತಿಕವಾಗಿ ಅದು ಸರಿ ಅನಿಸಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ ಇವತ್ತು ಬಹಳಷ್ಟು ಜನ ಕನ್ನಡ ಪರ ಹೋರಾಟಗಾರರಿರ್ಬೋದು, ಸಾಹಿತಿಗಳಿರ್ಬೋದು ಮತ್ತು ಬರಹಗಾರರಿರ್ಬೋದು. ಉದಾಹರಣೆಗೆ ಈ ಬಿಗ್ ಬಾಸ್ ಅಂದ್ರೆ ಏನು? ನನ್ನ ತಿಳಿದ ಮಟ್ಟಿಗೆ ಬಿಗ್ ಬಾಸ್ ಅಂದ್ರೆ ಈ ದೇಶದಲ್ಲಿ ಮತ್ತು ಇರ್ತಕ್ಕಂಥವ್ರು ಇಬ್ಬರೇ ಜನ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ರೈತಾಪಿ ವರ್ಗದವರು, ಏನು ದುಡಿತಕ್ಕಂಥ ರೈತರು, ಮತ್ತು ಇನ್ನೊಬ್ರು ಏನು ದೇಶ ಕಾಯ್ತಕ್ಕಂಥ ಸೈನಿಕರು. ಅಂತವರಿಗೆ ಮಾತ್ರ ಬಿಗ್ ಬಾಸ್ ಅಂತ ಹೇಳಿದ್ರೆ ಕೂಡ ತಪ್ಪಾಗಲಿಕ್ಕಿಲ್ಲ. ಹೀಗಾಗಿ ಏನು ಕಲರ್ಸ್ ಕನ್ನಡ ನಡೆಸ್ತಕ್ಕಂಥ ಬಿಗ್ ಬಾಸ್ ಚಾನಲ್ ಇದೆ, ಮುಂದಿನ ದಿನಮಾನಗಳಲ್ಲಿ ಬಡವರು ಯಾರಿದಾರೆ, ಕೇವಲ ಅಲ್ಲಿ ಶ್ರೀಮಂತರನ್ನ ತೆಗೆದುಕೊಂಡು ಹೋಗಿ bigg boss show ಮಾಡೋದಲ್ಲ, ಬಡ ಕಲಾವಿದರು ಯಾರಿದ್ದಾರೆ ಅಂತ ಬಡ ಕಲಾವಿದರನ್ನು ಹೋಗಿ ತೆಗೆದುಕೊಂಡು ಹೋಗಿ ಗುರುತು ಮಾಡಿ, ಏನೋ ಒಬ್ಬ ರೈತ ಬೆಳೀತಕ್ಕಂಥ ಪೀಕ್ ಏನಿದೆ, ಆ ಪೀಕಿಗೆ ಯಾವ ರೀತಿ ಬೆಳೀತಾನ ಏನನ್ನೋದು ಅಟ್ಲೀಸ್ಟ್ ಒಬ್ಬ ಹೋರಾಟಗಾರ ಇರ್ಬೋದು ಮತ್ತು ರೈತಾಪಿ ವರ್ಗದವರಿರ್ಬೋದು, ಕಡುಬಡತನದಲ್ಲಿರ್ತಕ್ಕಂಥ ವ್ಯಕ್ತಿಯನ್ನು ಗುರುತು ಮಾಡಿದರೆ ಬಹಳಷ್ಟು ಸೂಕ್ತ ಅಂತ ನನ್ನ ಒಂದು ಅನಿಸಿಕೆ. ಜೊತೆಗೆ ನಾವು ಇವತ್ತು ನಿರಂತರವಾಗಿ ನಿರ್ಗಳವಾಗಿ ಪ್ರತಿನಿತ್ಯ ನಿದ್ದೆ ಮಾಡ್ತಾ ಇದ್ದೇವೆ ಅಂದ್ರೆ ಅದು ಸೈನಿಕರ ಕೊಡುಗೆ. ಹೀಗಾಗಿ ಆ ಒಂದು ಕಾರ್ಯಕ್ರಮದಲ್ಲಿ ಸೈನಿಕರು ಮತ್ತು ರೈತಾಪಿ ವರ್ಗದವರು, ಆಮೇಲೆ ಕನ್ನಡ ಪರ ಹೋರಾಟಗಾರರು ಮತ್ತು ದಲಿತ ಪರ ಇರ್ತಕ್ಕಂಥ ಚಳವಳಿ ಹೋರಾಟಗಾರರು ನಾಯಕರಿದ್ದಾಗ ಮಾತ್ರ bigg boss ಅನ್ಸ್ಕೊಳ್ಳಿಕ್ಕೆ ಬಹಳಷ್ಟು ಸಾಧ್ಯತೆ ಇದೆ. ಹೀಗಾಗಿ ಏನು ಈ ಒಂದು bigg boss channel ಅವರು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆಸಬೇಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಬಡ ಕಲಾವಿದರನ್ನು ಗುರುತು ಮಾಡಿ ಪದೇ ಪದೇ ಕೊಟ್ಟಿರ್ತಕ್ಕಂಥವ್ರಿಗೆ ಅವಕಾಶ ಕೊಡೋದು ಬಹಳಷ್ಟು ನನ್ನ ಪ್ರಕಾರ ಸರಿ ಅನಿಸೋದಿಲ್ಲ. ಬೇರೆ ಯಾವ ಒಬ್ಬ ವ್ಯಕ್ತಿಯ ಹೆಸರನ್ನು ತೆಗೆದುಕೊಳ್ಳದೆ 11ನೇ ಸೀಸನ್ ಬಹಳ ಅರ್ಥಪೂರ್ಣವಾಗಿ ಕಾಣ್ತಾ ಇಲ್ಲ ಅಂತ ಅನಿಸುತ್ತದೆ. ಸುದೀಪ್ ಅವರು ನಡೆಸ್ತಕ್ಕಂಥ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಇದೆ. ಸುದೀಪ್ ಅವರು ಬಹಳ ಏನು ನಾಯಕ ನಟನು ಮತ್ತು ಕಿಚ್ಚ ಸುದೀಪ್ ಅವರು ಮಾಡ್ತಕ್ಕಂಥ ಕಾರ್ಯಕ್ರಮ ಅತ್ಯುತ್ತಮವಾಗಿರ್ತಕ್ಕಂಥ ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. bigg boss ಅವರು ಆಯ್ಕೆ ಮಾಡಿರ್ತಕ್ಕಂಥದ್ದು ಬಹಳಷ್ಟು ನಮಗೆ ಎಲ್ಲೋ ನನ್ನ ವೈಯಕ್ತಿಕ ಅಭಿಪ್ರಾಯ ಪ್ರಕಾರ ಸರಿ ಅನಿಸ್ತಾ ಇಲ್ಲ. ಯಾವ ಒಬ್ಬ ವ್ಯಕ್ತಿ ಬಡವರಿರಲಿ, ಕನ್ನಡ ಪರ ಹೋರಾಟಗಾರರಿರಲಿ, ದಲಿತ ಪರ ಚಳವಳಿ ಹೋರಾಟಗಾರರಿರಲಿ, ಹಲವಾರು ರೀತಿಯಿಂದ ಏನು ಕನ್ನಡಕ್ಕೆ ಕರ್ನಾಟಕ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರು ಬಹುಶಃ ಯಾರೂ ಇಲ್ಲ ಅಂತ ನನ್ನ ಒಬ್ಬ ಅನಿಸಿಕೆ.